ಅನೇಕ ಜನ ತಿಳ್ಕೊಂಡಿದ್ದರು ದೇವೇಗೌಡರು ಮುಗಿದೇ ಹೋಯ್ತು ಅಂತ ಹೇಳಿ. ಏನೂ ಆಗಲ್ಲ. ನಾನು ಪಕ್ಷಕ್ಕೆ ಹೋರಾಟ ಮಾಡುವ ಶಕ್ತಿ ಇದೆ. ಡಯಾಲಿಸಿಸ್ ಮಾಡ್ತಾರೆ, ಏನು ದೊಡ್ಡ ವಿಷಯ ಅಲ್ಲ. ಒಂದು 3 ಗಂಟೆ, 4 ಗಂಟೆ, 3 ದಿನಕ್ಕೆ ಒಂದು ಸಾರಿ, 4 ದಿನಕ್ಕೆ ಒಂದು ಸಾರಿ. That is not a big issue. ಅದರಿಂದ ಈ ಪಕ್ಷದ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಈ ರಾಜ್ಯದಲ್ಲಿ ನಾನೇನೇನು ಮಾಡಿದ್ದೇನೆ, ಹಿಂದೆ ಮುಂದೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡ್ತಕ್ಕಂಥ ಒಂದು ಶಕ್ತಿಯನ್ನ ಆ ಪರಮೇಶ್ವರ ಕೊಟ್ಟಿದ್ದಾನೆ. ಆ ಕೆಲಸವನ್ನು ಮಾಡೋದ್ರ ಮುಖೇನ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ಈ ಪಕ್ಷ ಮತ್ತೊಮ್ಮೆ ಈ ಜಾತ್ಯತೀತ ಜನತಾದಳ ಈ ರಾಜ್ಯದಲ್ಲಿ ಮತ್ತೊಮ್ಮೆ ತಲೆ ಎತ್ತಿ ನಿಲ್ಲಬೇಕು. ನಾವು ಇವತ್ತು ಎನ್ಡಿಎದಲ್ಲಿ ನಿಜ, ಇದರಲ್ಲಿ ಏನು ಮುಚ್ಚುಮರೆ ಏನಿಲ್ಲ. ದೇವೇಗೌಡರಿಗೆ ಜ್ಞಾಪಕ ಶಕ್ತಿ, ಎಲ್ಲ ವಿಷಯನ ಯಾರ್ಯಾರು ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಿದ್ರು ಅಂತ ಹೇಳಿ ಎಲ್ಲ ವಿಷಯವನ್ನ ಸವಿಸ್ತಾರವಾಗಿ ಮಾತನಾಡುವ ಜ್ಞಾಪಕ ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ ಈ 93ನೇ ವಯಸ್ಸಿನಲ್ಲಿ.